Hi friends, welcome back to my channel. Good evening. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಮಸ್ತ್ ಅದ್ರಿ ಅನ್ಕೋತೀನಿ ನೋಡ್ರಿ. ಈಗ ನೋಡ್ರಿ, ಸಾಯಂಕಾಲ ಬಂದು ಏಳು ಗಂಟೆ ಈವ್ನಿಂಗ್ ವ್ಲಾಗ್ ಶುರು ಮಾಡ್ಕೊಂಡಿನಿ. ಟೈಮ್ ಬಂದು ಏಳುವರೆ ನೋಡ್ರಿ. ನೋಡ್ರಿ, ಚಿನ್ನು ನಾನು ರೆಡಿಯಾಗಿ ಎಲ್ಲಿಗೆ ಹೊಂಟೆವು? ಹಾಯ್ ಮಾಡಿ Chinnu. Hi friends, good evening ಅಂತೇಳು. ಆ ನೋಡ್ರಿ, ಫುಲ್ ನಿದ್ಗನಾಗದಾನ. ಆ್ಯಕ್ಚುಲಿ ಅವ ಸ್ಕೂಲಿಂದ ಬಂದು ಮಲ್ಕೊಂಡ್ರೆ ಮಲ್ಕೊಳ್ಳಿಲ್ಲ, ಈವ್ನಿಂಗ್ ಮಲ್ಕೊಂಡಿದ್ದ ನೋಡ್ರಿ. ಅವ್ನಿಗೆ ಎಬ್ಬಿಸಿ ಕರ್ಕೊಂಡು ಹೊಂಟೀನಿ. ಎಲ್ಲಿಗೆ ಹೊಂಟೇವು ನೋಡ್ರಿ, ನಮ್ಮ ಮೆಸ್ಸಿಗೆ ಹೊಂಟಿವಿ ಫಸ್ಟ್. ಈಗ ಮೆಸ್ಸಿಗೆ ಹೋಗಿ ನಮ್ಮ ಮನೆಯವ್ರು ಕರ್ಕೊಂಡು ಸ್ವಲ್ಪ ಮಾರ್ಕೆಟಿಗೆ ಹೋಗೋದೈತಿ. ಎಲ್ಲಂದ್ರೆ ಏನೋ ಒಂದು ಗುಡ್ ನ್ಯೂಸ್ ಐತೆ ನೋಡ್ರಿ, ಅಲ್ಲಿಗೆ ಹೊಂಟೀವಿ. ಆ್ಯಕ್ಚುಲಿ ನಾ ಅದು ವ್ಲಾಗ್ ಹಾಕಿಲ್ಲ, ಹಾಕಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ. ಅದ್ರ ಸಂಬಂಧ ಕೆಲವೊಂದು ಐಟಮ್ಸ್ ಬೇಕಾಗ್ಯಾವ, ಹಾಗಾಗಿ ತರಾಕ್ ಹೊಂಟಿವಿ ನೋಡ್ರಿ. ದಿವ್ಯಾನು ಆಕಿಂದು ಲ್ಯಾಬ್ ಎಕ್ಸಾಮ್ ಇದ್ದು, ಹಂಗಾಗಿ ಬಂದು ರಾತ್ರಿ ಎಲ್ಲ ಓದ್ಯಾಳ, ಈಗ ಬಂದು ಮಲ್ಕೊಂಬಿಟ್ಟ ನೋಡ್ರಿ ಆಕಿ. ಬರೀ ಚಿನ್ನು ನಾನು ಹೊಂಟೀವಿ. ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀವಿ ಈವ್ನಿಂಗ್ ತನಕ ಏನೆಲ್ಲ ಆಗತ್ತಂತ. ಬರ್ರಿ ಈಗ ನೋಡ್ರಿ, ನಮ್ಮ ಮೆಸ್ಸಿನ ಹತ್ರ ಬಂದು ವೇಟ್ ಮಾಡತ್ತೀನಿ. ನಮ್ಮ ಮನೆಯವ್ರು ಬರ್ತೀನಿ ಅಂದಾರ, ಅದಕ್ಕೆ ವೇಟ್ ಮಾಡತ್ತೀನಿ ನೋಡ್ರಿ. ಚಿನ್ನು ನಾನು ಕೂಡಿ ನಿಂತೀವಿ ಇಲ್ಲಿ, ಅವ್ರ ಪಪ್ಪ ಬರ್ತಾರಂತೆ. ಯಾರು ಬಂದ್ರಪ್ಪು? ಬಂದ ಪಪ್ಪ? ಎಲ್ಲದಾನ ಪಪ್ಪ? ಕರಿ ಪಪ್ಪ. ಸೊಕಾಶ್ ಬೀಳ್ತಿ, ಶೋಕ ಶೋಕ ಶೋಕಾಶ್ ಬೀಳ್ತಿ ಪು. ಮೆಸ್ಸಿಂದ ನೋಡ್ರಿ, ಈಗ ನಾನು ನಮ್ಮ ಮನೆಯವರು ಚಿನ್ನು ಕೂಡಿ ಇಲ್ಲಿ ನಮ್ಮ ಮೆಸ್ಸಿನ ಬ್ಯಾಕ್ ಸೈಡ್ ನೋಡಿ ಬಿದ್ರಿ ಹಾಸ್ಪಿಟ್ಲ್ ಐತಲ್ಲ, ಅಲ್ಲಿ ಹಿಂದಿನ ಸೈಡ್ ಬರ್ತೈತೆ ನೋಡ್ರಿ. ಇದು ಸ್ವೀಟ್ ಬೇಕ್ರಿ. ಇಲ್ಲಿ ಹೋಲ್ಸೇಲ್ ಸಿಗ್ತದೆ ನೋಡ್ರಿ ಎಲ್ಲ ಥರ. ಇದ್ರ ನೇಮ್ ಏನೋ ಗೊತ್ತಿಲ್ಲ, ಜಸ್ಟ್ ನೀವು ಇಲ್ಲಿ ನಮ್ಮ ಮನೆಯವ್ರು ಯಾವಾಗಲೂ ನಮ್ಮ ಮೆಸ್ಸಿಗೆ ಹೋಲ್ಸೇಲ್ ಆಗಿ ಜಾಮೂನ್ ಆಯಿತು ಏನಾರ ಆಯ್ತು ತಗೋ ತೊಗೊಂಬರ್ತಿರ್ತಾರ. ಅದಕ್ಕೆ ನೋಡ್ರಿ, ನಮ್ಮ ತಂಗಿಗೆ ಹೇಳಿದ್ನಲ್ಲ ನಾಳೆ ಇದು ಹೋಗೋ ಸಂಬಂಧ ಉಂಡಿ ತೊಗೊಂಡು ಹೋಗ್ಬೇಕು ಅಂದ್ರೆ ನೋಡ್ರಿ, ಮೋತಿಚೂರ್ ಲಾಡು ಮಸ್ತ್ ಇರ್ತಾವೆ ಇಲ್ಲಿ. ಮತ್ತು ಹೋಲ್ಸೇಲ್ ರೇಟೇ ಕೊಡ್ತಾರೆ ಇಲ್ಲಿ, one sixty rupees K G ನೋಡ್ರಿ. ಇಲ್ಲದ ಅದ್ರಾಗ ವೆರೈಟೀಸ್ ಅದಾವು. ಒಂದು ರೆಡ್ ಕಲರ್ದಿತ್ತು, ಒಂದು ಯೆಲ್ಲೋ ಕಲರ್ ಇತ್ತು ನೋಡ್ರಿ. ಅದು ಕಲರ್ ಹಾಕಿದ್ದಿತ್ತು ಒಂದು, ಕಲರ್ ಹಾಕಿದ್ದೇನು ಬೇಡ ಅಂತೇಳಿ ಇದೇ ತೊಗೊಂಡು ನೋಡ್ರಿ ಯೆಲ್ಲೋ ಕಲರ್ದು. ಹಾಗೆ ಸ್ವೀಟ್ಸ್ ನೋಡ್ರಿ, ಎಲ್ಲ ಥರ ಸ್ವೀಟ್ಸು ಇರ್ತಾವೆ ಇಲ್ಲೇನು. ಮತ್ತು ಬಾಲುಷಾ ಆಯಿತು, ಜಾಮೂನ್ ಆಯಿತು, ಮೆಸ್ಸಿಗೆ ಯಾವಾಗಲೂ ಬೇಕಾದ್ರೆ ತೊಗೊಂಬರ್ತಿರ್ತಾರೆ. ಹೋಲ್ಸೇಲ್ ರೇಟ್ ಒಳಗೆ ಕೊಡ್ತಾರೆ. ಯಾರಿಗಾರು ಬೇಕಾದ್ರೆ ಬಂದು ಹೋಗ್ರಿ ನೋಡ್ರಿ. ಬಿಜಾಪುರ ಒಳಗೆ ಬಿದ್ರಿ ಹಾಸ್ಪಿಟಲ್ ಬ್ಯಾಕ್ ಸೈಡ್ ಬರ್ತೈತೆ ನೋಡ್ರಿ ಇದು. ಎಲ್ಲ ಥರ ಸ್ವೀಟ್ ಐಟಮ್ಸು ಸಿಗ್ತಾವು, ಬೇಕ್ರಿ ಐಟಮ್ಸ್ ನೋಡ್ರಿ ಇಲ್ಲಿ. ಸ್ವೀಟ್ ಐಟಮ್ ಆಮೇಲೆ ನಾವು ಲಾಡು ತೊಗೊಂಡಿದ್ವಿ, ಮೋತಿಚೂರ್ ಲಾಡು ಹೇಳಿದ್ನಲ್ಲ, ಅಲ್ಲೊಂದು ಐದು ಕೆ ಜಿ ಲಾಡು ತೊಗೊಂಡಿವಿ ನೋಡ್ರಿ ಇಲ್ಲಿ ಬಂದು. ಅದೇ ಪ್ಯಾಕ್ ಮಾಡಿಸ್ಕೊಳಕತ್ತ. ಅದ್ರ ಚಿನ್ನು ನೋಡ್ರಿ, ಜೇಮ್ಸ್ ಲಾಲಿಪಾಪ್ ನೋಡಿದ್ರೆ ಸಾಕು ನೋಡ್ರಿ, ಪಪ್ಪಾಗ ಬೆನ್ನೆ ಹತ್ತಿರ್ತಾನವ ನೋಡ್ರಿ. ಎಲ್ಲ ಥರ ಸ್ವೀಟ್ಸ್ನು ಅದಾವು, ಸ್ವೀಟ್ ಲಾಡುನು ಅದಾವು, ಮಸ್ತ್ ಇರ್ತಾವೆ. ಮತ್ತು ಎಲ್ಲ ಫ್ರೆಶ್ ಇರ್ತಾವೆ ನೋಡ್ರಿ, ಇಲ್ಲೇ ಇದು ಮಾಡ್ತಾರೆ, ಫ್ರೆಶ್ಶು ಇರ್ತಾವೆ ಮತ್ತು ಹೋಲ್ಸೇಲ್ ರೇಟ್ ಒಳಗೂ ಸಿಗ್ತಾವು. ಹಾಗಾಗಿ ಅದಕ್ಕೆ ನಮ್ಮ ಮನೆಯವ್ರಿಗೆ ಇಲ್ಲೇ ಹೋದ್ರಾಯ್ತಂತೆ. ಅವ್ರ ಮೆಸ್ಸಿಗೆಲ್ಲ ನಾವು ಸಂಡೇಕೊಮ್ಮೆ ಸ್ವೀಟ್ ಕೊಡ್ತಾರೆ ನೋಡ್ರಿ ಮೆಸ್ ಒಳಗೆ. ಅವಾಗ ಸ್ವೀಟ್ ಕೊಟ್ಟಾಗ ಜಾಮೂನ್ ಇಲ್ಲೇ ತೊಗೊಂಡು ಹೋಗ್ತಾರೆ ಹೋಲ್ಸೇಲ್ ರೇಟ್ ಒಳಗೆ. ಜಾಮೂನ್ ಆಯಿತು, ಜಿಲೇಬಿ ಆಯಿತು, ಮತ್ತೇನಾರು ಎಲ್ಲನೂ ಐಟಮ್ಸ್ನು ಸ್ವೀಟ್ ಐಟಮ್ಸ್ ಎಲ್ಲನೂ ತೊಗೊಂಡು ಹೋಗ್ತಾರೆ ನೋಡ್ರಿ. ನಾವು ಪ್ಯಾಕ್ ಮಾಡಿಕೊಂಡು ಹೊಂಟಿವಿ ತೊಗೊಂಡು.
ಲಾಡು ತೊಗೊಂಡ್ವಿ. ತೊಗೊಂಡು ನೆಕ್ಸ್ಟ್ ಹೊಂಟ್ವಿ ನೋಡ್ರಿ ಮಾರ್ಕೆಟಿಗೆ. ಮಾರ್ಕೆಟ್ನಾಗ ಒಂದು ಸ್ವಲ್ಪ ಇನ್ನೊಂದಿಷ್ಟು ಐಟಮ್ಸ್ ತೊಗೊಳಿದ್ದು, ಆಮೇಲೆ ಹೂವು ತೊಗೊಳಿದ್ದು ನೋಡ್ರಿ. ದಂಡಿ ತೊಗೋತಾರಲ್ಲ ಇದಕ್ಕೆ ಒಂದೆರಡು ದಂಡಿ, ಆಮೇಲೆ ಹೂವಿನ ಮೊಳ ತೊಗೊಳಿತ್ತು. ಹಾಗಾಗಿ ಮಾರ್ಕೆಟಿಗೆ ಬಂದ್ವಿ ಈಗ ಉಂಡಿ ತೊಗೊಂಡು. ಅದ್ರಾಗ ಈವ್ನಿಂಗ್ ಟೈಮ್ ಲೇಟ್ ಆಗಿತ್ತು ನೋಡ್ರಿ. ನಾವು ಒಬ್ಬಕ್ಕೆ ಒಬ್ಬ ದಿವ್ಯಾಂಗ ಕರ್ಕೊಂಡು ಹೋಗ್ಬೇಕಂದಾಗಿ ಸ್ವಲ್ಪ ಕೆಲಸದಂದಾಗಿ ಬರಲಿಲ್ಲ. ಹಂಗಾಗಿ ನಮ್ಮ ಮನೆಯವ್ರು ಬಂದ್ರು ಚಲೋ ಆಯಿತು. ಒಬ್ಬರೇ ಅಂದ್ರೆ ಹೋಗಿ ಅಡ್ಡಾಡೋದಾಗಂಗಿಲ್ಲ ನೋಡ್ರಿ. ಅದ್ರಾಗ ಚಿನ್ನು ಒಬ್ಬ ಇದ್ದ, ಓಡಾಡ್ಕೊಂಡು ಅವ್ನು ಕರ್ಕೊಂಡಂತೂ ಎಲ್ಲಿ ಹೋದಲ್ಲಿ ಏನು ನೋಡಿದ್ರೆ ಬೇಕಂತ ನೋಡ್ರಿ, ಅಲ್ಲೇ ಹಠ ಮಾಡ್ಕೊಂಡು ಕೂಡ್ತಾನೆ, ಟೈಮ್ ವೇಸ್ಟ್ ಆಗ್ಬಿಡ್ತೈತಿ. ನೆಕ್ಸ್ಟ್ ಮತ್ತು ಅವರು ನಮ್ಮ ಮನೆಯವ್ರ ಮೆಸ್ಸು ಕೆಲಸ ಇರ್ತದೆ ಅಂತಂದ್ರು, ಅದಕ್ಕೆ ಪಟಕನ ಕರ್ಕೊಂಡು ಹೋದ್ರೆ ಆತಂತೇಳಿ ಚಿನ್ನು ಕರ್ಕೊಂಡು ಬಂದೆ ನಾನು. ಅವ್ರ ಪಪ್ಪ ಬರ್ತಾನಲ್ಲ, ನನ್ನ ನಾವು ಒಬ್ಬಕ್ಕೆ ಆದ್ರೆ ಮತ್ತೆ ಅವ ಏನೂ ತಗೋಸೇ ಕೊಡಂಗಿಲ್ಲ ನೋಡ್ರಿ, ಏನೂ ಮುಟ್ಸಿ ಕೊಡಂಗಿಲ್ಲ ನೋಡ್ರಿ. ಬಂದ್ವಿ ಎಲ್ ಬಿ ಎಸ್ ಮಾರ್ಕೆಟಿಗೆ. ಇಲ್ಲಿ ಇಷ್ಟು ಹೂ ತೊಗೊಂಡು, ಹೂ ಬೇಕಂದ್ರೆ ಡೈರೆಕ್ಟ್ ಇಲ್ಲೇ ಬರ್ಬೇಕು ನೋಡ್ರಿ, ಮತ್ತೆ ಎಲ್ಲ ಕಡೆ ಹೋದ್ರೆ ಸಿಗಂಗಿಲ್ಲ ಅಂತೇಳಿ ಎಲ್ ಬಿ ಎಸ್ ಮಾರ್ಕೆಟಿಗೆ ಬಂದ್ವಿ. ದಂಡಿ ಆ್ಯಕ್ಚುಲಿ ಅಡ್ವಾನ್ಸ್ ಕಟ್ಟಬೇಕಾಗಿತ್ತು, ಕಟ್ಟಿಸ್ಬೇಕಾಗಿತ್ತು, ಬಟ್ ನಂಗೆ ಟೈಮ್ ಸಿಗಲಿಲ್ಲ. ಇಲ್ಲೇ ನಿಂತು ಕಟ್ಸ್ಕೊಂಡು ಹೋದ್ರೆ ಆಯ್ತಾ ಅಂಥೇಳಿ ತ ಕಟ್ಸ್ಕೊಳಕ್ಕೆ ಬಂದ್ವಿ ನೋಡ್ರಿ. ಇಲ್ಲಿ ಇಲ್ಲಿ ಎರಡು ಮೂರು ಕಡೆ ಕೇಳಿದೆ ನೋಡ್ರಿ, ಹೂ ಎಷ್ಟು ತುಟ್ಟಿ ಆಗ್ಯಾವ, ಮೂವತ್ತು ರೂಪಾಯಿ ಮೊಳ ಅಂದರು. ಅದಕ್ಕೆ ನೋಡ್ರಿ ಹೂವಿಂದ ಮಲ್ಲಿಗಿದು ಕೇಳಿದೆ, ಮಲ್ಲಿಗಿದು ಒಂದು ನೂರ ಐವತ್ತು ಎರಡು ನೂರು ರೂಪಾಯಿದು ಒಂದು ದಂಡಿಗೆ ಅಂದರು. ಹಾಗಾಗಿ ಸೇವಂತಿಗೆ ಹೂವು ನಮ್ಮ ಮಮ್ಮಿ ಅಂದ್ರು ಫೋ ಫೋನ್ ಮಾಡಿ ಕೇಳೋಣ, ಇಲ್ಲ ಚಾರ್ಜಕ್ಕೆ ಸೇವಂತಿಗೆ ಹೂವನೇ ಚಲೋ, ಸೇವಂತಿಗೆ ಹೂವಿಂದ ದಂಡಿ ಮಾಡ್ಸಂತಂದ್ರು. ಹಾಗಾಗಿ ಸೇವಂತಿಗೆ ಹೂವಿನ ದಂಡಿ ಮಾಡ್ಸಾಕತ್ತೀನಿ ನೋಡ್ರಿ. ಈಗ ವೇಟ್ ಮಾಡತ್ತೀನಿ, ಒಂದು ಟೆನ್ ಮಿನಿಟ್ಸ್ ವೇಟ್ ಮಾಡಿರಿ, ಮಾಡೇ ಕೊಟ್ಬಿಡ್ತೀರಂದ್ರೆ ಅವರು. ಹಾಗಾಗಿ ವೇಟ್ ಮಾಡಾಕತ್ತೀನಿ ನೋಡ್ರಿ, ಮಾಡಾಕತ್ತಾರಲ್ಲಿ. ಎಷ್ಟು ಈಸಿಯಾಗಿ ಮಾಡ್ತಾರೆ ನೋಡ್ರಿ. ನಾವು ಅದೇ ಒಂದು ದಂಡಿ ಮಾಡ್ಬೇಕಾದ್ರೆ ಎಷ್ಟು ಟೈಮ್ ತೊಗೋತೀವಿ, ಬಟ್ ನೋಡ್ರಿ ಅವ್ರು ಡೈಲಿ ನೋಡಿ. ಅಲ್ಲಿಂದ ನೆಕ್ಸ್ಟ್ ನೋಡ್ರಿ ದಂಡಿ ತೊಗೊಂಡು ಸ್ವೀಟ್ ಲೆಮನ್ದು ಉಪ್ಪಿನಕಾಯಿ ತೊಗೋಬೇಕಂತ ಬಂದೆ. ಯಾವಾಗಲೂ ನಾವು ಇಲ್ಲೇ ತೊಗೋತೀವಿ ನೋಡ್ರಿ, ಒಂಥರ ಟೇಸ್ಟಿಯಾಗಿರ್ತದೆ ಸ್ವೀಟ್ ಲೆಮನ್ದು. ಜಾಸ್ತಿ ನಮ್ಮ ಬಾಗೇವಾಡಿ ಒಳಗಂತೂ ನಾವು ಮನೆಯೊಳಗೆ ಹಾಕೋದು ಕಮ್ಮಿ, ಇಲ್ಲೇ ತೊಗೊಂಡು ಹೋಗ್ತಿರ್ತೀನಿ ಯಾವಾಗಲೂ. ಹಾಗಾಗಿ ಇಲ್ಲೇ ತೊಗೊಂಡು ಹೋದ ಅಲ್ಲಿ ಕುಬ್ಸಕ್ಕೆ ಒಯ್ಯಾಕು ಆಯಿತು ಮತ್ತು ಮನೆಗೂ ಆಯಿತು ಅಂತ ಎರಡೂ ಆಯ್ತದ. ಇಲ್ಲೇ ಎರಡು ಕೆ ಜಿ, ಒಂದು ಅರ್ಧ ಕೆ ಜಿ ಅರ್ಧ ಕೆ ಜಿ ಎರಡು ಸಪ್ರೇಟ್ ತೊಗೊಳಕತ್ತೀನಿ. ಹಾಗೆ ಕೆಲವೊಂದು ಹಪ್ಪಳ ಅವು ಎಲ್ಲ ತೊಗೊಂಡೆ. ತೊಗೊಂಡು ನೆಕ್ಸ್ಟ್ ನೋಡ್ರಿ ಲಾಸ್ಟ್ ಒನ್ ಸಾರಿ ಒಂದು ತೊಗೋಬೇಕಲ್ಲ, ಫೈನಲ್ ಆಗಿ ಸಾರಿ ತೊಗೊಳಕ್ಕೆ ಬಂದ್ವಿ. ತೊಗೊಂಡು ನೆಕ್ಸ್ಟ್ ಮತ್ತೆ ವಾಪಸ್ ನಾಗೂರ್ ಕಾಲೇಜಿಗೆ ಬಂದ್ವಿ ನೋಡ್ರಿ. ಎಲ್ಲ ಮುಗಿಸ್ಕೊಂಡು ಒಂದು ಹಾಫ್ ಆನ್ ಒನ್ ಅವರ್ ಒಳಗೆಲ್ಲ ಮುಗೀತು ನೋಡ್ರಿ. ನಾನು ಲೇಟ್ ಆಗುತ್ತೆ ಅಂದ್ಕೊಂಡೆ, ಬಟ್ ಫಾಸ್ಟಾಗಿ ತೊಗೊಂಡೆ. ಬಂದೇವಿ ನೋಡ್ರಿ ಈಗ ಮೆಸ್ಸಿಗೆ. ಬರ್ರಿ ಮೆಸ್ಸಿಗೆ ಹೋಗಮ್ಮ. ಅವಂಗಿಷ್ಟು ಊಟ ಮಾಡಿಸ್ಬಿಟ್ಟು ನಾ ಇಷ್ಟು ನಂದಂತೂ ಒಪ್ಪತ್ತೈತಿ, ಏನು ತಿನ್ನಂಗಿಲ್ಲ. ಹಾಗಾಗಿ ನಾ ಏನೂ ಒಲ್ಲ ಅಂತಂದೆ. ಅವ್ರ ಮನೆಯವ್ರು ಅಂದ್ರೆ ಇಲ್ಲ ಇದು ಮಾಡ್ತಂತೇಳಿ ಬೇಳ್ಪುರಿ ಮಾಡ್ಯಾರ ನೋಡ್ರಿ, ಮಸ್ತ್ ಮಾಡ್ತಾರೆ ಅವ್ರ ಮನೆಯವ್ರು ಬೇಳ್ಪುರಿ. ಸಡನ್ನಾಗಿ ಏನ್ರ ಇದು ನೋಡ್ರಿ ಫಾಸ್ಟಾಗಿ ಮಾಡ್ಬಿಡ್ತಾರೆ. ಚಿನ್ನೂ ಊಟ ಮಾಡಾಕತ್ತಾರ ನೋಡ್ರಿ ಇಲ್ಲಿ ಕುತ್ಕೊಂಡು. ನಮ್ಮ ಅತ್ತೆಯರು, ನಾವು, ಆಮೇಲೆ ನಮ್ಮ ಹೆಣ್ಮಗಳು ಎಲ್ಲರೂ ಕೂಡಿ ತಿನ್ನಾಕತ್ತೀವಿ ನೋಡ್ರಿ ಬೇಲ್ಪುರಿ. ಒಪ್ಪತ್ತಿತ್ತು ಇವತ್ತು ಮಂಗಳವಾರ, ಮನೆಯೊಳಗೆ ಎಲ್ಲರೂ ಒಪ್ಪತ್ತು ಮಾಡ್ತೀವಿ. ಎಲ್ಲ ತಿಂದ್ಬಿಟ್ಟು ನೋಡ್ರಿ ಇನ್ನು ಟೈಮ್ ಆಯಿತು, ಇನ್ನು ಮೆಸ್ ಕ್ಲೋಸ್ ಮಾಡೋ ಟೈಮ್ ಆಯ್ತು ನೋಡ್ರಿ, ಹತ್ತೂವರೆ ಆಯಿತು. ಮೆಸ್ ಕ್ಲೋಸ್ ಮಾಡ್ಕೊಂಡು ಹೋಗ್ತೀವಿ ಈಗ ಮನೆಗೆ. ನೋಡ್ರಿ ಮಾರ್ಕೆಟಿಂದ ಇಲ್ಲೇ ಬಂದು ಊಟದು ಮಾಡ್ಕೊಂಡು ಜೊತೆ ನಾವೆಲ್ಲರೂ ಕೂಡಿ ಮೆಸ್ ಕ್ಲೋಸ್ ಮಾಡ್ಕೊಂಡೆ ಹೊಂಟಿ ನೋಡ್ರಿ. ಹೆಂಗೂ ಟೈಮ್ ಆಗಿತ್ತಲ್ಲ, ಹಂಗಾಗಿ ನಂದು ಒಪ್ಪತ್ತಿತ್ತು. ನಮ್ಮ ಮನೆಯವ್ರು ಬೇಳ್ಪುರಿ ಮಾಡಿದ್ರು, ತಿಂದ್ವಿ. ಒಂದು ಚಿನ್ನುಗೂ ಊಟ ಮಾಡಿಸ್ಕೊಂಡು ಎಟ್ಟತನ ಟೈಮ್ ತಿರುಗಿ ನೋಡ್ರಿ ಹತ್ತು ಗಂಟೆ ಆಯ್ತು. ಬರ್ರಿ ಮನೆಗೆ ಹೋಗೋಣ. ಏನಪ್ಪ?
ನಾ ಈ ಗಾಡಿ ಬರ್ತೀನಿ, ಈ ಗಾಡಿ ಬಾಬಾ.
ನಾನು ನನ್ನ ಗಾಡಿ ಮ್ಯಾಗೆ ಬರ್ತೀನಿ, ನಿನ್ನ ಗಾಡಿ ಮ್ಯಾಗೆ ಬರಂಗಿಲ್ಲ. ನೀನು ನಿಮ್ಮ ಪಪ್ಪ ಕೂಡ ಹೋಗು, ನಾನು ದೊಡ್ಡಮ್ಮ ಬರ್ತೀವಿ.
ಇಲ್ಲ, ನಾ ಈ ಗಾಡಿ ಬರ್ತೀನಿ, ಆ ಗಾಡಿ ನಾನು ಹೋಗ್ತೀನಿ.
ನೀನೇ ಹೊಡೆದ್ಬಿಡು ಗಾಡಿ, ಕಿರಿಕಿರಿ ಬೇಡ. ನೀನೇ ಗಾಡಿ ಹೊಡಿಯ, ಕಿರಿಕಿರಿ ಬೇಡ, ನೀನೇ ಗಾಡಿ ಹೊಡೆದ್ಬಿಡು.
ಸರಿ.
ಬಾಯ್. ನೋಡ್ರಿ ಮೆಸ್ಸಿಂದ ಈಗ ಜಸ್ಟ್ ಬಂದು ಹೊರಗಂತೂ ಇಷ್ಟು ಥಂಡಿ ಐತೆ ಅಷ್ಟು ಥಂಡಿ ಐತೆ ನೋಡ್ರಿ. ಫುಲ್ ಕೋಲ್ಡ್ ಈಗ ಸ್ಟಾರ್ಟ್ ಆಯ್ತು ನೋಡ್ರಿ. ಚಟ್ಟಿ ಅಮಾಸಿ ಬಂತಂದ್ರೆ ಸಾಕು ನೋಡ್ರಿ, ನಿಯರ್ ನಿಯರ್ ಫುಲ್ಲು ಕೋಲ್ಡ್ ಇರ್ತೈತಿ. ಅಲ್ಲೇ ಊಟ ಅಂದ್ರೆ ಒಪ್ಪತ್ತಿತ್ತು ಮಾಡಲಿಲ್ಲ, ಬೇಲ್ಪುರಿ ಮಾಡಿದ್ರು ಮನೆಯವರು, ಬೇಲ್ ಮಾಡಿದ್ರು, ತಿಂದ್ವಿ. ಹಾಗೆ ಚಿನ್ನಗೂ ಊಟನೂ ಮಾಡಿಸ್ಕೊಂಬಂದೆ. ಬರೀ ನೀನು ಊಟ ಅಂತ ಬಿಡಲ್ಲ, ಅವ್ನು ಸ್ವಲ್ಪ ಚಹಾ ಮಾಡ್ಕೊಂಬತ್ತೆ. ಫುಲ್ ಥಂಡಿ ಐತೆ ಹೊರಗೆ ನೋಡ್ರಿ. ಚಹಾದು ಕುಡ್ತೀವಿ, ಇಷ್ಟೊತ್ತನ ಚಹಾ ಕುಡ್ದು ಬಿಗ್ ಬಾಸ್ ನೋಡಿಕೊಂಡು ಇನ್ನೇನು ಮಲ್ಕೋಬೇಕು ನೋಡ್ರಿ. ಟೈಮ್ ತಿರುಗಿ ಹನ್ನೆರಡು ಗಂಟೆ ಆಗೈತಿ. ಇವತ್ತಿನ ವ್ಲಾಗ್ ಯಾರಿಗೆಲ್ಲ ಇಷ್ಟ ಶಾರ್ಟ್ ಆ್ಯಂಡ್ ಶೂಟ್ ಆಗಿ ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನೋಡ್ರಿ ನಮ್ಮ ಚಿನ್ನೂ ಹೇಳ್ತಾನೆ ಮಲ್ಕೊಳ್ಳ ನೋಡ್ರಿ, ನಾ ಹನ್ನೆರಡು ಆಯ್ತು ತಿರುಗಿ ಇನ್ನೂ ಮಲ್ಕೊಳಕ್ ತಯಾರು ನೋಡ್ರಿ ಅಲ್ಲಿ ಹೆಂಗೆ ಮಾಡತ್ತಾನ. Okay bye, good night.
The next day.
Hi friends, welcome back to my channel. Good afternoon. Time ನೋಡ್ರಿ ಎರಡೂವರೆ ಆಗೈತಿ. ಮಾರ್ನಿಂಗ್ ಡ್ಯೂಟಿಗೆ ಹೋಗಿದ್ದೆ, ಡ್ಯೂಟಿಗೆ ಹೋಗಿ ಜಸ್ಟ್ ಬಂದೆ. ನಿನ್ನೆ ತೋರ್ಸಿದಲ್ಲ ಮಾರ್ಕೆಟ್ ಹೋಗಿದ್ದು, ನಿನ್ನೆ ಲಾಗ್ ಇವತ್ತು ಕಂಟಿನ್ಯೂ ಮಾಡಿ ನೋಡ್ರಿ. ಬೆಳಗ್ಗೆ ಏನು ಮಾಡೋಕ್ಕಾಗಲಿಲ್ಲ, ನಿನ್ನೇನು ಅಲ್ಲೇ ಎಂಡ್ ಮಾಡಿದ್ವಿ. ಮಾರ್ಕೆಟ್ ಹೋಗಿ ಎಲ್ಲ ತೊಗೊಂಬಂದೆ. ಒಂದು ಗುಡ್ ನ್ಯೂಸ್ ಐತೆ ಅಂತ ಹೇಳಿದ್ನಲ್ಲ, ಹಂಗಾಗಿ ಎಲ್ಲ ತೊಗೊಂಬಂದಿವಿ ಐಟಮ್ಸ್. ನೆಕ್ಸ್ಟ್ ನೋಡ್ರಿ ಈಗ ಬಾಗೇವಾಡಿಗೆ ಹೊಂಟೀನಿ. ಬಾಗೇವಾಡಿಯಿಂದ ನೆಕ್ಸ್ಟ್ ಎಲ್ಲಿಗೆ ಹೋಗಿವಿ ಹೋಗೋ ನೆಕ್ಸ್ಟ್ ಅಲ್ಲಿ ಹೋಗಿಂದ ಹೇಳ್ತೀನಂತ. ಬರೀ ಹೋಗೋ ನಾವು ಬೇಕನೇ ಹೊಂಟಿ ನೋಡ್ರಿ, ಚಿನ್ನ ಬಿಟ್ಟು ಹೊಂಟಿನಿ. ಯಾಕಂದರೆ ಒಂದೆರಡು ದಿನ ಅಲ್ಲೇ ಇರೋದಾಗತ್ತೆ. ಹಾಗಾಗಿ ಅವ್ನ ಸ್ಕೂಲ್ ಬೇರೆ ಐತೆ ಅಂತೇಳಿ ಅವ್ನ ಇಲ್ಲೇ ಬಿಟ್ಟಿನಿ ಅವ್ರ ಪಪ್ಪನ ಕೂಡ. ನಾ ಆಟೋಗೆ ಹೊಂಟೀನಿ ರೀ. ನೆಕ್ಸ್ಟ್ ನಮ್ಮ ಅಣ್ಣ ಬಸ್ ಸ್ಟ್ಯಾಂಡ್ ವೇಟ್ ಮಾಡತ್ತಾನ, ಅಲ್ಲಿಂದ ಇಬ್ರು ಕೂಡಿ ಹೋಗ್ತೀವಿ. ಬರ್ರಿ ಹೋಗಮ್ಮಿ. ಆಟೋಗೇನು ಬರಲಿಲ್ಲ ನೋಡ್ರಿ, ಧನುಷ್ ಇದ್ದ, ಧನುಷನ್ ಕರ್ಕೊಂಡು ಬೈಕ್ ಮೇಲೆ ತಂದು ಬಿಟ್ಟ. ಆಮೇಲೆ ಆಲ್ರೆಡಿ ನಮ್ಮ ಅಣ್ಣನೂ ಬಂದು ವೇಟ್ ಮಾಡಾಕತ್ತಿದ್ದ. ಹಾಗೆ ಬಸ್ಸು ಇತ್ತಿತ್ತು ನೋಡ್ರಿ, ಬಸ್ ಒಳಗೆ ಹತ್ತಿದ್ವಿ ನೋಡ್ರಿ. ಸೀಟು ಇದ್ದು, ಯಾಕಂದ್ರೆ ಮಧ್ಯಾಹ್ನ ಟೈಮ್ನ ನೋಡ್ರಿ ಇರ್ತಾವೆ ಜಾಸ್ತಿ, ಈವ್ನಿಂಗ್ ಟೈಮ್ ಜಾಸ್ತಿ ಇರಂಗಿಲ್ಲ. ನೋಡ್ರಿ ಎಲ್ಲ ಸೀಟು ಖಾಲಿ ಇದ್ದು. ಹಾಗಾಗಿ ಈ ಸೈಡ್ ನಾನು ಕೂತೆ, ಆ ಸೈಡ್ ನಮ್ಮ ಅಣ್ಣ ಕೂತ. ಯಾಕಂದ್ರೆ ಬಿಸಿಲು ಯಾವ ಸೈಡ್ ಬರಂಗಿಲ್ಲ, ಆ ಸೈಡ್ ಶಿಫ್ಟ್ ಆಗುಮಂತೇಳಿ ಅಲ್ಲೊಬ್ರು ಇಲ್ಲೊಬ್ರು ಕೂತ್ಕೊಂಡಿವಿ. ಕಡೆಗೂ ಬಿಸಿಲಾಗೆ ಕುಂತಾಯ್ತು. ಬರ್ರಿ ಹೋಗುಮಂತ.
One hour later.
ನೋಡ್ರಿ ಬಂದೇ ಬಿಡ್ತು ಬಾಗೇವಾಡಿ ಒನ್ ಅವರ್ ಒಳಗೆ. ಹೆಂಗೆ ಒನ್ ಅವರ್ ಹೋಗುತ್ತೆ ಗೊತ್ತೇ ಆಗಂಗಿಲ್ಲ ಬಸ್ ಒಳಗೆ ಕೂತ್ಕೊಂಡಾಗ. ಅದ್ರಾಗ ಇವಾಗಂತೂ ಕೈಯೊಳಗೆ ಫೋನ್ ಇದ್ರೆ ಮುಗೀತು ನೋಡ್ರಿ, ಏನು ಗೊತ್ತೇ ಆಗಂಗಿಲ್ಲ ಟೈಮ್. ಅದ್ರಾಗ ಕೆಲವೊಂದು ಲಾಗು ಎಡಿಟ್ ಮಾಡೋದಿತ್ತು, ಹಾಗೆ ಲಾಗ್ ಎಡಿಟ್ ಮಾಡ್ಕೊಂಡು ಕೂತೆ. ಹಾಗೆ ನಮ್ಮ ಅಣ್ಣನ ಜೊತೆ ಸ್ವಲ್ಪ ಮಾತಾಡ್ಕೊಂಡು ಕುಂತೆ, ಟೈಮ್ ಹೋಗಿದೆ ಗೊತ್ತಾಗಲಿಲ್ಲ. ನೆಕ್ಸ್ಟ್ ಬಂದು ಇಳ್ಕೊಂಡೆ, ಆಮೇಲೆ ಬೈಕ್ ಮ್ಯಾಗ ಈಗ ಮನೆಗೆ ಹೊಂಟಿವಿ ನೋಡ್ರಿ. ನಮ್ಮ ತಬ್ಬಮ್ಮ ಬಂದ ಕರ್ಯಾಕ ಕರ್ಕೊಂಡು ಹೊಂಟ ನೋಡ್ರಿ. ಬರ್ರಿ ಮನೆಗೆ ಹೋಗು. ಬಂದೆ ನೋಡ್ರಿ ಫೈನಲಿ ಮನೆಗೆ. ಬರ್ರಿ ಏನು ಮಾಡತ್ತಾರ ನೋಡು ಬರ್ರಿ ಒಳಗಡೆ. ಈಗ ನೋಡ್ರಿ ಜಸ್ಟ್ ಬಂದ ಟೈಮ್ ತಿರುಗಿ ಬಂದು ಎಷ್ಟು ಐದು ಗಂಟೆ ಆಗೇ ಬಿಡ್ತು ನೋಡ್ರಿ. ನಮ್ಮನ್ನ ನಾವು ಕೂಡ ಬಂದ್ವಿ. ಧನುಷ್ ಬಂದು ಬಸ್ ಸ್ಟ್ಯಾಂಡಿಗೆ ಬಿಟ್ಟಿದ್ದ. ಬಸ್ ಸ್ಟ್ಯಾಂಡ್ಲಿಂದ ನಮ್ಮ ಅಣ್ಣ ನಾನು ಕೂಡ ಬಂದ್ವಿ ನೋಡ್ರಿ. ಬಂದು ಈಗ ಜಸ್ಟ್ ಬಂದಿನಿ. ಏನು ಮಾಡತ್ತಾರ ನೋಡೋಣ ಬರ್ರಿ. ಏನು ಮಾಡತ್ತೀರಿ? ಆರಾಮದಿರಿ ಎಲ್ಲರೂ? ಆರಾಮದಿರಿ? ಇಲ್ಲಿ ನೋಡ್ರಿ ಈಗ ರೊಟ್ಟಿ ಮಾಡ ನೋಡ್ರಿ ಆಶಾ. ಅಲ್ಲಿ ಒಯ್ಯಾಕನು ಇಲ್ಲಿ ಹುಳಿಬಾನ್ ಮಾಡಕನಿದು. ಫೈನಲ್ ಆಗಿ ಹೇಳಾಕತ್ತಿ ನೋಡ್ರಿ ಎಲ್ಲಿಗೆ ಹೊಂಟೇವ ಅಂತೇಳಿ. ನಮ್ಮ ಸುರಂದ ನಮ್ಮ ತಂಗಿ ನೋಡ್ರಿ ಪ್ರೆಗ್ನೆಂಟ್ ಅದಾಳ. ಲಾಸ್ಟ್ ಟೈಮ್ ಮದ್ವೆ ಆಯ್ತಲ್ಲ ಫೆಬ್ರವರಿ ಒಳಗೆ, ಹಂಗಾಗಿ ಕಾಳು ಕುಬ್ಸ ಮಾಡಕ್ ಹೊಂಟಿವಿ ನೋಡ್ರಿ. ಎಲ್ಲ ಬಂದು ಎಲ್ಲ ಕಟ್ಟಿಟ್ಟಿವಿ, ಇನ್ನೇನು ಹೋಗ್ತೀವಿ ನೋಡ್ರಿ. ಇನ್ನೊಂದು ಹತ್ತು ನಿಮಿಷ ನಮ್ಮ ಅಣ್ಣ ಬರ್ತಾನೀಗ ನೋಡ್ರಿ. ನಮ್ಮ ಅಕ್ಕನೂ ಬಂದು ಕೂತ, ನಮ್ಮ ಮಮ್ಮಿ ಕೂತ, ನಮ್ಮ ತಂಗಿ ರೆಡಿ ಆತ. ಬರಲಾಗಿ ಹೊಂಟಿ ನೋಡ್ರಿ ನಮ್ಮ ತಂಗಿ ಕಾಳು ಕುಬ್ಸ ಮಾಡಕ್ಕೆ. ನಾಳೆ ಮಾಡ್ತೀವಿ ಅದೆಲ್ಲ ಐಟಮ್ಸ್ ತೊಗೊಂಡು ಒಂದಿನ ವಸ್ತಿ ಇದು ಮಾಡ್ತೀವಿ ನೋಡ್ರಿ. ಬರೀ ಹೋಗಿ ನಮ್ಮ ಮನೆಯೂ ಕಾರ್ ತೊಗೊಂಬಂದ. ಆ್ಯಕ್ಚುಲಿ ಜಲ್ದಿ ಹೋಗ್ಬೇಕು ಅನ್ಕೊಂಡ್ವಿ, ಬಟ್ ಅದು ಕಾರ್ ಸ್ವಲ್ಪ ಮುಂದೆ ಲೇಟ್ ಆಯ್ತು ನೋಡ್ರಿ. ಹೋಗ್ಬರ್ರಿ ನೋಡ್ರಿ. ಎಲ್ಲ ಇಲ್ಲೇ ಇದಾವಲ್ಲ. ಏ ವೀರೇಶ್ ತೊಗೊಂಡೋಗೋ ಬಡಬಡ. ಎಲ್ಲ ಇಟ್ಟಿರ, ಎಲ್ಲ ತೊಗೊಂಡಿಲ್ವ? ಮತ್ತೇನು ಮಿಸ್ ಮಾಡಿದಿಲ್ಲ ಮತ್ತೆ ಅದು ಇಲ್ಲ. ಆಮೇಲೆ ಮತ್ತೇನು ಅಲ್ಲ ಹಿಟ್ಟ ಪಟ್ಟ ಎಲ್ಲ ಕಟ್ಟಿಯಲ್ಲ, ಗೋಧಿ ಹಿಟ್ಟ ಅದು ಮಾಮನ್ ಕಾರಲ್ಲಿ ಐತನ. ಇಲ್ಲಿ ಒಂದು ಸೆಕೆಂಡ್ ನಿಂದ್ರಂಗಿಲ್ಲ ನೋಡಿ. ಯಾವ ರೋಡಿಗೆ ಗಾಡಿ ನಿಂತು ಅಂದ್ರೆ ಮುಗೀತು, ಫುಲ್ ಬ್ಲಾಕೇ ಹಾಕದ್ ರೋಡ್. ಮೇನ್ ರೋಡಿಗೆ ಹಾಕದ, ಹಂಗಾಗಿ ಫುಲ್ ಇದನ್ನೇ ಆಗುತ್ತೆ. ಹೋಗಿ ಬರ್ತೀವಿ, ಹೋಗಿ ಬರ್ತೀವಿ, ಬಾಯ್. ಜರ್ನಿ ಸ್ಟಾರ್ಟ್ ಮಾಡಿದ್ವಿ ನೋಡ್ರಿ. ಹಂಗೆ ಹಿಂಗೆ ಮಾಡ್ಕೊಂಡು ಏಳು ಗಂಟೆ ಆಯ್ತು ನೋಡ್ರಿ ಬಿಡ್ಬೇಕಾದ್ರೆ. ಅವಾಗಿಂದ ವೇಟ್ ಮಾಡತ್ತೆ, ಸ್ವಲ್ಪ ಕಾರ್ ಪ್ರಾಬ್ಲಮ್ ಆಯಿತು, ಹಾಗಾಗಿ ಲೇಟಾಗಿ ಬಿಟ್ವಿ ನೋಡ್ರಿ. ಬರ್ರಿ ಹೋಗೋಮ್ ಬೀಳಗಿಗೆ.
One hour later.
ಬಂದ್ವಿ ನೋಡ್ರಿ. ಟೈಮ್ ಬಂದು ಎಂಟು ಗಂಟೆ ಆಯಿತು. ಕರೆಕ್ಟ್ ನಮ್ಮ ಅಣ್ಣ ಹೇಳಿದ್ದ ಎಂಟು ಗಂಟೆಗೆ ನಾ ಬಂದು ಬಿಡ್ತೀನಿ ಅಂತ ಹೇಳಿ. ಕರೆಕ್ಟ್ ಎಂಟು ಗಂಟೆ ಆಯ್ತು ನೋಡ್ರಿ. ನಾವೇ ಲೇಟ್ ಆಗುತ್ತೆ ಅಂತಂದು ಕಾಡ್ಸಾಕತ್ತಿದ್ವಿ ಅವನಿಗೆ. ನೋಡಕತ್ತೀರಿ ನೀವು ಒಂದು ಒನ್ ಅವರ್ ಒಳಗೆ ಎಲ್ಲ ಎಷ್ಟೊತ್ತಿದ್ರು ನಾನು ಹೋಗಿ ಮುಟ್ಟಿಸ್ತೀನಿ ನಿಮಗಂದ. ಅವ ಹೇಳ್ದಂಗೆ ಕರೆಕ್ಟ್ ಒನ್ ಅವರ್ ಒಳಗೆ ಬಂದ್ವಿ ನೋಡ್ರಿ ಎಂಟು ಗಂಟೆಗೆ. ಅದು ಕಾರ್ ಅಷ್ಟು ನೀಟಾಗಿ ಓಡಿಸ್ತಾನೆ ನಮ್ಮನ್ನ. ಒಂದ್ಸಲ ಅವ ಹೇಳಿರ್ತಾನೆ ಟೈಮಿಗೆ, ಅದೇ ಟೈಮಿಗೆ ಬಂದು ಮುಟ್ಟಿದ್ವಿ. ಒಂದು ಡ್ಯೂಟಿ ಜಲ್ದಿನೇ ಬಂದಿದ್ನಲ್ಲ ನೋಡ್ರಿ. ಅವ್ರ ಮನೆ ಹತ್ರನೇ ಬಂದೀವಿ. ಮೊನ್ನೆ ಏನೋ ಒಂದು ಬೈಕಿ ಊಟ ತೊಗೊಂಡು ಹೋಗಿದ್ವಲ್ಲ, ಹೋಗಿ ಬಂದು ತಿರುಗಿ ಒನ್ ಮಂತ್ ಆಯಿತು. ಆ್ಯಕ್ಚುಲಿ ನೋಡಿರಿ ಎರಡು ಲಾಗ್ ಒಮ್ಮೆ ಬಿಡ್ಬೇಕಂತ ಬಿಟ್ಟಿದ್ದಿಲ್ಲ ನಾನು. ಅದು ಲಾಸ್ಟ್ ಲಾಗ್ ಒಳಗೆ ಏನೈತಿ ಒಂದು ಬಿಟ್ಟು ನೆಕ್ಸ್ಟ್ ಡೇ ಇದು ಬಿಡಾಕತ್ತೀನಿ. ಬಟ್ ಅದು ಎರಡಕ್ಕೂ ಒನ್ ಮಂತ್ ಡಿಫ್ರೆನ್ಸ್ ಐತೆ ನೋಡ್ರಿ. ಬಂತು ನೋಡ್ರಿ ಅವ್ರ ಮನೆ ನೋಡ್ರಿ. ಎಲ್ಲರೂ ಬಂದಾರ, ಸುನಂದನು ಭೇಟಿ ಹಾಕತ್ತೀವಿ. ಬರ್ರಿ ನೀವು ಒಳಗಡೆ ಹೋಗುಮಂತ. ಹೋಗಿ ಹೋಗಿ ಸ್ವಲ್ಪ ಹೊತ್ತು ಕೂತ್ವಿ ನೋಡ್ರಿ. ನಮ್ಮ ಮನ್ಯಾಗ ಚೋಡಾದ ಹಾಕೊಟ್ರು ನಮ್ಮ ಮನ್ಯಾಗ. ಅದು ಒಳಗಡೆ ಕೂತ್ಕೊಂಡು ತಿನ್ನಾತ ನೋಡ್ರಿ. ಆ್ಯಕ್ಚುಲಿ ಮೊನ್ನ ನನ್ನ ನಮ್ಮ ಫ್ರೆಂಡ್ ಬಂದಿದ್ರು, ಅವ್ರು ಜಲ್ದಿನೇ ಬಿಡೋಣ ಹೋಗ್ತೀನಿ ಅಂತ ಹೇಳಿದ್ದವ. ಜಲ್ದಿನೇ ನಾವು ಇರ್ತೀವಲ್ಲ ಹೆಂಗೂ ಜಲ್ದಿನೇ ಹೋಗ್ತೀನಿ ನನ್ನ ಊಟ ಮಾಡಂತಂದ್ರೆ ಅವ್ರು ಒಲ್ಲಂದ ನೋಡ್ರಿ. ಚೋಡ ತಿಂದು ವಾಪಸ್ ಹೊಂಟ ನೋಡ್ರಿ ತಿರುಗಿ. ಮತ್ತೆ ಹೋಗಕ್ಕೆ ಲೇಟ್ ಆಗತ್ತೆ ಕತ್ಲಾಗತ್ತೆ ಅಂತೇಳಿ ವಾಪಸ್ ಹೊಂಟಾರ. ನನ್ನ ಫ್ರೆಂಡ್ ಅದಕ್ಕೆ ಕರ್ಕೊಂಬಂದಿದ್ದವ. ಇಬ್ಬರು ಅವಾಗಿನ ಹಾಗೆ ನಾವು ಅವಾಗೇ ವಾಪಸ್ ಹೋಗ್ತಿದ್ದಾವ. ಮತ್ತು ಅವ್ರ ಆಂಟಿ ಜೋರು ಮಾಡಿದ್ರು ಅಂತೇಳಿ ಚೋಡ ತಿಂದ, ಚೋಡ ತಿಂದ್ಬಿಟ್ಟು ಹೊಂಟ ನೋಡ್ರಿ ನನ್ನ. ನಾವೆಲ್ಲ ಕುಬ್ಸ ಮುಗಿಸ್ಕೊಂಡು ನಾಳೆನೇ ಹೋಗ್ತೀವಲ್ಲ, ನಾಳೆ ಮುಗಿಸ್ಕೊಂಡು ಹೋಗ್ತೀವಂತೆ ನಮ್ಮನ್ನು ಬಿಟ್ಟು ಹೊಂಟ. ನೆಕ್ಸ್ಟ್ ಅವರು ನಮ್ಮ ತಂಗಿ ಗಂಡ ಕರೆಯಕ್ಕೆ ಬರ್ತೀನಿ ಅಂತ ಹೇಳಿದ್ರು ನೋಡ್ರಿ. ಈಗ ನಾವು ಚೋಡಾ ಉಂಡಿ ಚಾ ತಿನ್ನ ಕುಡಿಯತ್ತೀವಿ. ಬರೀ ಚೋಡಾ ತಿನ್ ಬಂದು ನೋಡ್ರಿ. ಇಷ್ಟೊತ್ತನ ಕುಂತಿದ್ವಿ. ಹಾಗೆ ನಮ್ಮ ಅಣ್ಣ ಅದು ಬಂದು ನಮ್ಗೆ ಬಿಟ್ಟು ವಾಪಸ್ ಹೋದ ನೋಡ್ರಿ. ನಾವು ಮತ್ತೆ ನೆಕ್ಸ್ಟ್ ನಾಳೆ ಡ್ಯೂಟಿಗೆ ಹೋಗ್ಬೇಕಂತೇಳಿ ನಾವು ಇವತ್ತು ಇಲ್ಲೇ ಅಡ್ವಾನ್ಸ್ ಬಂದಿರ್ತೀವಿ. ನಮ್ಮ ಕಡೆ ನೋಡ್ರಿ ಕಾಳ ಕುಬ್ಸ ಅಂದ್ರೆ ನಾ ಪ್ರೆಗ್ನೆಂಟ್ ಆಗಿ ನಾಲ್ಕು ತಿಂಗಳಿಗೆ ಮಾಡ್ತಾರೆ ನೋಡ್ರಿ. ನಾಲ್ಕರ ನಾರಿ ಕುಬ್ಸ ಅಂತೇಳಿ. ಉತ್ತರ ಕರ್ನಾಟಕ ಸೈಡ್ ಹಿಂಗೆ ಮಾಡ್ತೀವಿ, ಆ ಸೈಡ್ ಹೆಂಗೆ ಮಾಡ್ತೀರಿ ಗೊತ್ತಿಲ್ಲ. ಹಾಗಾಗಿ ಬಂದು ಇಷ್ಟೊತ್ತನಕ ಎಲ್ಲ ನಿನ್ನೆ ತೊಗೊಂಬಂದಿದ್ದು ನೋಡ್ರಿ. ತೊಗೊಂಡು ಈಗ ಬಂದು ಅಷ್ಟೊತ್ತನಕ ಕುಂತಿದ್ವಿ. ಕುಂತ ಮನ್ನಾನು ಹೋದ. ಹೋದ ತಕ್ಷಣ ಈಗ ಎಲ್ಲರೂ ಕೂಡಿ ಊಟ ಮಾಡ್ತೀವಿ ನೋಡ್ರಿ. ಒಂದು ಸ್ವಲ್ಪ ಬರ್ನ ಚೂಡ ಉಂಡೆ ಹಾಕೊಟ್ಟಿದ್ರು. ನಾವು ಬರುವಾಗ ಉಂಡಿ ಚೂಡ ತೊಗೊಂಬಂದಿದ್ರು. ಕೆಲವೊಬ್ರು ಏನೈತಿ ರೊಟ್ಟಿ ಕರ್ಚಿಕಾಯಿ ತೊಗೊಂಬರ್ತಾರೆ. ನಾವು ನೆಕ್ಸ್ಟ್ ದೊಡ್ಡ ಕುಬ್ಸಕ್ಕೆ ತಂದ್ರೆ ಆಯ್ತು ಅಂತೇಳಿ ಈಗ ಉಂಡಿ ಚೂಡ ತೊಗೊಂಬಂದು ಅದೊಂದು ನಾಲ್ಕು ಮನೆಗೆ ಹೋಗಿ ಕೊಟ್ಟು ಬಂದ್ರೆ ನೋಡ್ರಿ ನಮ್ಮ ತಂಗಿ ಅವ್ರು ಕೂಡಿ. ಬರ್ರಿ ಕೆಳಗೆ ಹೋಗಿ ಊಟ ಮಾಡಮ್. ಇದು ನಮ್ಮ ಸುನಂದನ್ ರೂಮ್. ಕೆಳಗೆ ಹೋಗಿ ಇಷ್ಟು ಕೂಡಿ ಊಟ ಮಾಡ್ತೀವಿ ನೋಡ್ರಿ. ಅದೇ ಪುಟ್ಟ ಊಟ ಮಾಡತ್ತ ಫೋನ್ ತೊಗೊಂಡು. ಇಲ್ಲಿ ಸುನಂದ ಕೂತ ನೋಡ್ರಿ.
ನಮ್ಮದು ಎಲ್ಲಾರ್ದು ಊಟ ಆಯ್ತು ನೋಡ್ರಿ. ನಾವು ಊಟ ಮಾಡುವಾಗ ಏನು ವಿಡಿಯೋ ಮಾಡಲಿಲ್ಲ, ಚಾರ್ಜಿಂಗ್ ಇಟ್ಟಿದ್ದೆ, ಚಾರ್ಜ್ ಖಾಲಿಗೆ ಅಂತ. ಇವತ್ತಿನ ಲಾಗ್ ನೋಡ್ರಿ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಯಾರಿಗೆಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಗುತ್ತಾ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನೆಕ್ಸ್ಟ್ ಆಮೇಲೆ ನೋಡ್ರಿ, ನಾಳೆ ಉತ್ತರ ಕರ್ನಾಟಕ ಸೈಡ್ ಕಳ ಕುಬ್ಸ ಅಂತ ಅಂತೀವಲ್ಲ, ಅದು ಯಾವ ಥರ ಮಾಡ್ತೀವಿ, ಏನೆಲ್ಲ ಮಾಡ್ತೀವಿ ಅಂತೇಳಿ ನಿಮಗೂ ನಾಳೆ ಎಲ್ಲನೂ ಕಂಪ್ಲೀಟಾಗಿ ಶೇರ್ ಮಾಡ್ಕೋತಂತ. ಓಕೆ, ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್, ಗುಡ್ ನೈಟ್.